ಮೇಡಮ್, ನಾನು ಅಂಗನವಾಡಿ A I T U C ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ ಎಂ ಜಯಮ್ಮ. ಇವತ್ತು ನಾವು ಹತ್ತನೇ ತಾರೀಕಲ್ಲಿ ಇಡೀ ರಾಜ್ಯಾದ್ಯಂತ ಎಂ ಪಿಗಳನ್ನು ಭೇಟಿ ಮಾಡಿ ಅವರಿಗೆ ನಮ್ಮ ಮನವಿಯನ್ನು ಕೊಡಬೇಕು, ಒಂದು ಚಳುವಳಿಯನ್ನು ಹಮ್ಮಿಕೊಳ್ಬೇಕಂತೇಳಿ ರಾಜ್ಯ ಸಮಿತಿಯಿಂದ ತೀರ್ಮಾನವನ್ನು ತಗೊಂಡು, ಯಾಕೆಂದರೆ ನಮ್ಮ ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆಗಳಾದಂತಹ I C D S ಯೋಜನೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮತ್ತು ಆಶಾ ಕಾರ್ಯಕರ್ತೆಯರು, ಬಿಸಿಯೂಟ ಕಾರ್ಯಕರ್ತೆಯರು, ಇವರೆಲ್ಲರೂ ಕೂಡ ಒಂದು ಕೋಟಿ ಮಹಿಳೆಯರು ಇಡೀ ದೇಶ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಅನ್ ಅವರಿಗೆ ಒಂದೇ ಒಂದು ಬಿಡಿಗಾಸನ್ನು ಹತ್ತು ವರ್ಷಗಳಿಂದ ಕೂಡ ಕೊಡಲಿಲ್ಲ. ಕೇಂದ್ರ ಸರ್ಕಾರ ಅನುದಾನವನ್ನು ಕಡಿಮೆ ಮಾಡ್ತಾ ಇದೆ, ವೇತನವನ್ನು ಜಾಸ್ತಿ ಮಾಡಲಿಲ್ಲ. ನಾವಿವತ್ತು ಕೇಳ್ಕೊಳ್ಳೋದು ಬಂದೇ ಸರ್ಕಾರಕ್ಕೆ, ಕೇಂದ್ರ ಪುರಸ್ಕೃತ ಯೋಜನೆ ಆದಂತಹ ಈ ಬೆಲೆ ಏರಿಕೆ ಒಳಗಡೆ ಜೀವನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಹಿಳೆಯರ ಮಾನವ ಸಂಪನ್ಮೂಲದ ಒಂದು ವೃದ್ಧಿಯಾಗಿ ಆರೋಗ್ಯ, ಆಹಾರ ಮತ್ತು ಶಿಕ್ಷಣಕ್ಕಾಗಿ ಇರ್ತಕ್ಕಂಥ ಈ ಒಂದು ಮೂರು ಯೋಜನೆಗಳು ಆ ಕೇಂದ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಮಹಿಳೆಯರಿಗೆ ನೀವು ಬಿಸಿ ಊಟದವ್ರಿಗೆ ಆರುನೂರು ರೂಪಾಯಿ ಕೊಡ್ತಾ ಇದ್ದೀರಿ, ಮತ್ತು ಆಶಾ ಕಾರ್ಯಕರ್ತೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ, ನಾಲ್ಕೂವರೆ ಸಾವಿರ ರೂಪಾಯಲ್ಲಿ ಇಡೀ ದೇಶದ ಅಂಗನವಾಡಿ ಕಾರ್ಯಕರ್ತೆಯರನ್ನು ಸಹಾಯಕಿಯರಿಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀರಿ. ಇದರೊಳಗಡೆ ಹೇಗೆ ಜೀವನ ಮಾಡೋಕ್ಕೆ ಸಾಧ್ಯ? ಕೇಂದ್ರ ಸರ್ಕಾರ ಬಂದು ಹತ್ತು ವರ್ಷಗಳಾದರೂ ಕೂಡ ಒಂದು ರೂಪಾಯಿಯನ್ನು ಕೊಡಲಿಲ್ಲ. ಮತ್ತು ಏನು ರಾಜ್ಯದ ಪಾಲಿದೆ ಅದರೊಳಗಡೆ ತೊಂಬತ್ತು ಪರ್ಸೆಂಟ್ ಕೊಡ್ತಕ್ಕಂಥ ಪಾಲನ್ನು ಇವತ್ತು ಅರುವತ್ತು ಪರ್ಸೆಂಟಿಗೆ ತೊಗೊಂಡು ಬಂದು ನಿಲ್ಲಿಸಿದ್ದೀರಿ. ಈಗ ಜಾಸ್ತಿ ಮಾಡಬೇಕು. ಯಾಕೆಂದರೆ ಇವತ್ತು ಬೆಲೆ ಏರಿಕೆಯಿಂದ ಮಕ್ಕಳ ಆಹಾರ ಸಾಮಗ್ರಿಗಳು, ಗರ್ಭಿಣಿ ಬಾಣಂತಿಯರಿಗೆ ಕೊಡ್ತಕ್ಕಂಥ ಮೆಡಿಷನ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಬೆಲೆ ಏರಿಕೆ ಆಗಿರೋದ್ರಿಂದ ಅನುದಾನವನ್ನು ಹೆಚ್ಚು ಮಾಡಬೇಕು ಅಂತ ಜನಸಾಮಾನ್ಯರ ಪರವಾಗಿ ನಮ್ಮ ಫೆಡರೇಷನ್ ಅವರನ್ನು ಮನವಿ ಮಾಡ್ತೇವೆ. ಒಂದು ಕಡೆ ಕಾರ್ಮಿಕ ವರ್ಗ, ಇವತ್ತೇನು ನಾವು ಗೌರವಧನದಲ್ಲಿ, ಪ್ರೋತ್ಸಾಹಧನದಲ್ಲಿ ಮತ್ತು ಸಂಭಾವನೆ ಅಂತ ಹೆಸರಲ್ಲಿ ಮಹಿಳೆಯರನ್ನ ಶೋಷಣೆ ಮಾಡ್ತಕ್ಕಂಥ ಸರ್ಕಾರಕ್ಕೆ ಇವತ್ತು ನಾವು ಕೇಳ್ತಾ ಇದ್ದೇವೆ. ಏನಂದರೆ, ನಮಗೆ ಕನಿಷ್ಠ ವೇತನವನ್ನು ರಾಷ್ಟ್ರ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಜಾರಿ ಮಾಡಿ. ದೇಶದ ಮಹಿಳೆಯರು ಇವತ್ತು ಜೀವನ ಮಾಡಲಿಕ್ಕಾಗದೆ ಆ ಒಂದು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಮನೆಯಲ್ಲಿ ಇವತ್ತು ಅಲ್ಲಿಗೆ ಬಂದಂಥ ಮಹಿಳೆಯರು ಯಾರು ಕೂಡ ಬಡವರಿದ್ದಾರೆ. ಬಡ ಮ ಹೆಣ್ಣುಮಕ್ಕಳನ್ನು, ವಿಧವೆಯರನ್ನು, ಪರಿತ್ಯಕ್ತೆಯರನ್ನು ಕೆಲಸಕ್ಕೆ ತಗೊಂಡು ಇವತ್ತು ಅವರು ಆ ಮಕ್ಕಳನ್ನು ಸಾಕೋದಕ್ಕೆ ಯಾವ ರೀತಿ ಜೀವನ ಮಾಡಲಿಕ್ಕೆ ಸಾಧ್ಯ ಅಂತ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೇವೆ ಮೇಡಮ್. ನಾವು ಬಹುಮುಖ್ಯವಾಗಿ ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು I C D S ಯೋಜನೆಗೆ ಮತ್ತು ಅನುದಾನಗಳನ್ನು ಜಾಸ್ತಿ ಮಾಡಬೇಕು, ನಮಗೆ ಕನಿಷ್ಠ ವೇತನವನ್ನು ಅಲ್ಲಿ ಜಾರಿಗೆ ತರಬೇಕು. ನಿವೃತ್ತಿ ಆಗ್ತೀವಿ, ಇವತ್ತು ಬ ಶಕ್ತಿ ಇರೋವಾಗ ದುಡಿಸ್ಕೊಳ್ತೀರಿ, ಶಕ್ತಿ ಇಲ್ಲದೆ ಇದ್ದ ಕಾಲದಲ್ಲಿ ಇವತ್ತು ಮಕ್ಕಳು ಒಂದು ಔಷಧಿ ಮಾತ್ರೆಗೂ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆ ಇಲ್ಲದೆ ಯಾವುದೇ ಕಾರ್ಮಿಕ ಕಾನೂನುಗಳು ಒಳಪಡಿಸಿಲ್ಲ ನಮ್ಮನ್ನು. ಅಲ್ಲಿ ದೇಶ ಮಟ್ಟದಲ್ಲಿ ನಮ್ಮನ್ನು ಕಾನೂನಿಗೆ ಒಳಪಡಿಸಿ ಕಾರ್ಮಿಕ ಕಾನೂನುಗಳಿಗೆ ಒಳಪಡಿಸಿ ಮತ್ತು ನಿವೃತ್ತಿ ವೇತನವನ್ನು ಜಾರಿ ಮಾಡಿ, ಕಾಮ್ ಇ ಎಸ್ I ಯೋಜನೆಯನ್ನು ತಗೊಂಡು ಬನ್ನಿ. ಎಲ್ಲ ಇಡೀ ನಮ್ಮ ಕುಟುಂಬಕ್ಕೆ ಇ ಎಸ್ I ಯೋಜನೆ, ಇ ಎಸ್ I ಒಂದು ಎಂಟು ಜನ ಕೆಲಸ ಮಾಡ್ತಕ್ಕಂಥ, ಹತ್ತು ಹದಿನೈದು ಐವತ್ತು ಜನ ಕೆಲಸ ಮಾಡ್ತಕ್ಕಂಥವರೆಗೂ ಕೂಡ ಇ ಎಸ್ I ಯೋಜನೆ ಇದೆ. ನಾವು ಇಷ್ಟು ದೊಡ್ಡ ಮಟ್ಟದಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಒಂದು ಕೋಟಿ ಮಹಿಳಾ ವರ್ಗ ಕೆಲಸ ಮಾಡ್ತಾ ಇದೆ, ಅವ್ರಿಗೊಂದು ಇ ಎಸ್ I ಯೋಜನೆ ಇದೆ. ಇಷ್ಟು ನಿಕೃಷ್ಟವಾಗಿ ದುಡಿಸ್ಕೊಳ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ? ಅದರಿಂದ ಇವತ್ತು ನೀವು ಹತ್ತೈದೈದು ವರ್ಷಕ್ಕೂ ಕೂಡ ನಾ election ಬರ್ತಿದ್ದಾಗೆ ನಾವು ನಿಮಗೆ ಘೋಷಣೆಗಳನ್ನು ಕೊಟ್ಟು ನಿಮಗೆ ನಾವು ಕನಿಷ್ಠ ವೇತನವನ್ನು ಮತ್ತು ನಿಮಗೆ ಜಾಸ್ತಿ ಮಾಡ್ತೇವೆ, ನಾವು ಮಹಿಳೆಯರ ಪರ ಅಂತ ಹೇಳ್ಕೊಂಡು ಬರ್ತಕ್ಕಂಥ ಕೇಂದ್ರ ಸರ್ಕಾರ ಹತ್ತು ವರ್ಷದಿಂದ ಒಂದು ರೂಪಾಯಿ ಕೊಡದೇ ಇರೋದ್ರಿಂದ ಇವತ್ತು ನಾವು ಪತ್ರ ಚಳವಳಿಯನ್ನು ಮಾಡ್ತಾ ಇದ್ದೇವೆ ಜನರಿಗೋಸ್ಕರ ಮತ್ತು ಕಾರ್ಮಿಕರಿಗೋಸ್ಕರ. ಹಾಗೆ ಪ್ರತಿ ಸಂಸದರನ್ನ ಇಪ್ಪತ್ತೆಂಟು ಜನನ ನಾವು ಆಯ್ಕೆ ಮಾಡಿ ಕಳಿಸಿದ್ದೀವಿ. ಅವ್ರು ಯಾರೂ ಕೂಡ ಅಲ್ಲಿ ಒಂದು ಮಾತನಾಡ್ತಾ ಇಲ್ಲ. ಅವ್ನು ಮಾತಾಡಿ ಸ್ವಾಮಿ, ನಾವು ಇಷ್ಟು ಜನ ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮಹಿಳೆಯರ ಪರವಾಗಿ ನೀವು ತಂದಂಥ ಯೋಜನೆಯನ್ನು ಪ್ರತಿಯೊಬ್ಬ ಮನೆ ಬಾಗಿಲಿಗೂ ತಲುಪಿಸ್ತಕ್ಕಂಥ, ಈಗಾಗಲೇ ಏನು ಕೊರೋನಾ ಎರಡನೇ ಮೂರನೇ ಅಲೆ ಅಂತ ಹೇಳಿ ಕೊಡ್ತೇವೆ ಹೊರಟು ಇವತ್ತು ಆ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಆಶಾದವರು ಬಿಸಿಯೂಟ ಕಾರ್ಯಕರ್ತರಿಗೆ ಬರೀ ಮೂರು ಸಾವಿರದ ಏಳ್ನೂರು ರೂಪಾಯಿ, ಈ ಆರುನೂರು ರೂಪಾಯಿ ಮಾತ್ರ ಕೇಂದ್ರ ಕೊಡ್ತಾ ಇದೆ. ಯಾವ ರೀತಿ ಜೀವನ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇಲ್ವಾ ಮೋದಿ ಸಾಹೇಬ್ರೆ ತಾವು ಅಂತ ಹೇಳಿ ಅವರಿಗೆ ನಾವು ಕೇಳಬೇಕಂದ್ರೆ ನಮ್ಮ ಕಾರ್ಯಕರ್ತರಿಗೆಲ್ಲ ಒಂದಿದೆ, ಯಾರೇ ಒಂದು ಪತ್ರ ಬರೆದ್ರೆ ಉತ್ತರ ಕೊಡ್ತಕ್ಕಂಥ ನಮ್ಮ ಮೋದಿಯವರು, ನಾವು ಕೂಡ ಪತ್ರ ಚಳವಳಿ ಮುಖಾಂತರ ಅವರಿಗೆ ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಬೇಕಂತ ಹೇಳಿ ಒಂದು ಪತ್ರ ಚಳವಳಿಯನ್ನು ಮಾಡಿ ಈ ಒಂದು ಮುಂದೆ ಬರ್ತಕ್ಕಂಥ ಬಜೆಟ್ ಒಳಗಡೆ ಹೆಣ್ಮಕ್ಳ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಿ, ಅವರಿಗೆ ಒಂದು ಎ ಸಿ ಯೋಜನೆ ಕೊಡಿ, ಆ ಅನ್ನೋದು ಕನಿಷ್ಠ ವೇತನವನ್ನು ಜಾರಿಗೆ ತಗೊಂಡು ಬನ್ನಿ, ಮತ್ತು ಏನು ಅನುದಾನ ರಾಜ್ಯಗಳಿಗೆ ಕೊಡ್ತಾ ಇದ್ದೀರಿ ಅದನ್ನು ಜಾಸ್ತಿ ಬಿಡುಗಡೆ ಮಾಡಬೇಕು, ಈ ಜನರ ಬದುಕಿಗಾಗಿ, ಜನರ ಆಹಾರ, ಆರೋಗ್ಯ, ಶಿಕ್ಷಣಕ್ಕಾಗಿ ಹೆಚ್ಚು ಒತ್ತು ಕೊಡಬೇಕು ಪ್ರಧಾನಮಂತ್ರಿಯವರು ಅಂತ ಹೇಳಿ ಈ ಮುಖಾಂತರ ಎಂ ಪಿಯವರು ಅಲ್ಲಿ ಸಂಸತ್ತಲ್ಲಿ ಮಾತಾಡಬೇಕು ಅಂತ ನಾವು ಪ್ರತಿ ಎಂ ಪಿಗಳ ಕಚೇರಿ ಮುಂದೆ ಒಂದು ಧರಣ ಮತ್ತು ಯಾವ್ಯಾವ ಸ್ವರೂಪದಲ್ಲಿ ಇರುತ್ತೆ ಅವರ ಕಚೇರಿ ಮನೆ, ಆ ರೀತಿಯಾಗಿ ಇಡೀ ರಾಜ್ಯಾದ್ಯಂತ ಹತ್ತನೇ ತಾರೀಕು ಈ I T C anganwadi ಕ ಫೆಡ್ರೇಷನ್ ವತಿಯಿಂದ ಎಲ್ಲ ಎಂ ಪಿಗಳಿಗೆ ಮನವಿಯನ್ನು ಕೊಟ್ಟು ಮತ್ತೆ ನಮ್ಮ ಅಳಲನ್ನು ಹೇಳುವಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಹಾಗೆ ನಾವು ಪತ್ರ ಚಳುವಳಿ ಮುಖಾಂತರ ಕೂಡ ಪ್ರಧಾನಿಯವರಿಗೆ ಪತ್ರವನ್ನು ಬರೆದು ನಮ್ಮ ಅಳಲನ್ನು ತಾವು ತಗೊಳ್ಬೇಕು ಅಂತ ಹೇಳಿ ಪ್ರತಿ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆಯರು ಕೂಡ ಈ ಚಳುವಳಿಯನ್ನು ಮಾಡ್ತಾ ಇದ್ದೇವೆ ರಾಜ್ಯಾದ್ಯಂತ.